గ్రా పంచాయతీ అభివృద్ధి అధికారి వరిందతదా జాగృతి హాగు నరేగా యోజన కామగారి ఆరంభ సర్ ఇవసెంట్ ಸರ್ ಇಲ್ಲಿ ಬಂದು ಎರಡನೇ ತಾರೀಕು ಇಪ್ಪತ್ನಾಲ್ಕು ಇಲ್ಲಿ ತಾರೀಕು ಇಪ್ಪತ್ತೊಂದಿದೆ ಇಪ್ಪತ್ತೆರಡಿದೆ ಅಂದರೆ ಇಪ್ಪತ್ತು ದಿವಸ ಆಯ್ತು ನಾವು ಬಂದಿದ್ವಿ ಆಮೇಲೆ ಮೊದಲಿನ ಚಾರ್ಜ್ ಕೊಟ್ಟಿಲ್ಲ ಚಾರ್ಜ್ ಕೊಟ್ಟಿದ್ದರೆ ಹಿಂದಿನ ದಾಖಲಾತಿಗಳು ನೋಡಿ ನಾವು ಇದು ಕೆಲಸ ಆಗಿದೆ ಅಂತ ಹೇಳ್ಬೋದು ಈ ಯೋಜನೆಯಲ್ಲಿ ಇಷ್ಟು ಕೆಲಸ ಆಗಿದೆ ಅಂತ ನಾವು ಹೇಳ್ಬೋದು ಉದ್ಯೋಗ ಖಾತ್ರಿಯಲ್ಲಿ ಆಗಲಿ ಹದಿನೈದು ಹಣಕಾಸಿನ ಆಗಲಿ ಮತ್ತೆ ಇದರ ಟ್ಯಾಕ್ಸ್ನಲ್ಲಿ ಆಗಲಿ ನಾವು ತಿಳಿಯವರು ನಮಗೆ ಪ್ರಭಾರ ವ್ಯವಸ್ಥೆಯನ್ನು ಮಾಡಿಕೊಟ್ಟಿಲ್ಲ ಅದಕ್ಕಾಗಿ ನಾವು ಅದರ ಬಗ್ಗೆ ಏನು ಹೇಳೋಕ್ಕಾಗಲ್ಲ ಓನ್ಲಿ ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ಮುಖಾಂತರ ಇದು ಖರ್ಚಾಗಿದೆ ಅಂತ ನಾವು ಹೇಳ್ಬೋದು ಬಟ್ ಅದರ ಕಾಗದ ಪತ್ರಗಳು ಎಸ್ಟಿಮೇಟು ಫೋಟೋಗಳು ಎನ್ ಬಿ ಬುಕ್ಗಳು ಅದ್ರ ಬಗ್ಗೆ ನಾವು ಹೇಳೋಕ್ಕಾಗಲ್ಲ ನಮ್ಗೆ ಯಾವುದೇ ದಾಖಲಾತಿಗಳು ಅವರು ಕೊಟ್ಟಿಲ್ಲ ಮತ್ತು ಫೋನು ಅವರಿಗೆ ಫೋನ್ ಮಾಡಬೇಕಂದ್ರೆ ಫೋನ್ ಸ್ವಿಚ್ಆಪ್ ಆಗಿದೆ ಮನೆಯಲ್ಲೇ ಕೂಡ ಎಲ್ಲ ಎಲ್ಲಿ ಹೋಗಿದ್ರು ಬರ್ತಿಲ್ಲ ಅದ್ರ ಬಗ್ಗೆ ತಾಲೂಕ್ ಪಂಚಾಯತ್ನಲ್ಲಿ ಕೂಡ ನಾವು ರಿಪೋರ್ಟ್ ಮಾಡಿದ್ದೀವಿ ನಮ್ಮ ಮೊದಲಿನ ಪೇಡಿಯವರು ನಮ್ಗೆ ಪ್ರಭಾವ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ ಅಂತ ಬರ್ಕೊಟ್ಟಿದ್ವಿ ಸರ್ ಈಗ ನೀವು ಬಂದು ಇಪ್ಪತ್ತು ದಿವಸ ಐದು ಅವ್ರ ಚಾರ್ಜ್ ಕೊಡೋಲ್ಲ ಅಲ್ಲತ್ರಿ ಅವ್ರಿ ಸಿಇಒ ಸರ್ ಅವರಿಗೆ ಸಲ ನಿಮ್ಮ ಕಡೆಯಿಂದ ಲೆಟರ್ ಬರೋದಿತ್ತು ನಿಮಗೆ ಕೆಲಸ ಮಾಡಲಿಕ್ಕೆ ಕ್ಲಿಯರ್ ಆಗಬೇಕಲ್ಲ ಸರ್ ಈಗ ನಾವು ನಮ್ಮ ಮೇಲಾಧಿಕಾರಿ ತಾಲೂಕ್ ಪಂಚಾಯತ್ ಕಾಪಿಟು ಸಿಇಒ್ರಿಗೆ ಜಿಲ್ಲಾ ಪಂಚಾಯತ್ ಲೆಟರ್ ಹಾಕಿದ್ದೇ ಹಾ ಸರ್ ಅಲ್ಲಿ ಇವರಿಗೆ ಅಂತ ಲೆಟರ್ ಅಂದ್ರೆ ತಾಲೂಕ್ ಪಂಚಾಯತ್ ಇಒ ಸರ್ ಇವರಿಗೆ ಬಂದಿದ್ದೀವಿ ಕಾಪಿ ಟು ಜಿಲ್ಲಾ ಪಂಚಾಯತ್ ಸಿಇಒರ್ ಬಂದಿದ್ದೀವಿ ಬಟ್ ಇನ್ನೇ ತನಕ ಅದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ನಮಗೆ ಈಗ ನಾವು ಏನ್ ಬಂದ ತಕ್ಷಣ ನಮ್ದು ಏನು ನಮ್ದು ಈ ನೇತೃತ್ವದಲ್ಲಿ ಏನ್ ಕೆಲಸ ಇಡ್ತಾ ಇದ್ದಾರೆ ನಮ್ಮ ಅಧ್ಯಕ್ಷರು ಮತ್ತು ನಾವು ಮಧ್ಯೆ ಈಗ ಉದ್ಯೋಗ ಖಾತ್ರಿ ಕೆಲಸ ಮಾಡ್ತಾ ಇದ್ದೀವಿ ಆಮೇಲೆ ಊರಲ್ಲಿ ಕೆಲವು ಬಟರ್ಗಳು ನಾಲ ಏನು ಇರ್ತದ ಮಾಡ್ತಾ ಇದ್ದೀವಿ ಲೈಟ್ಗಳು ಹಾಕ್ತಾ ಇದ್ದೀವಿ ಹದಿನಾಲ್ಕನೇ ಹಣಕಾಸಿನ ವ್ಯವಸ್ಥೆ ಅಂದರೆ ಹದಿನಾಲ್ಕನೇ ಹಣಕಾಸಿನಲ್ಲಿ ಇಲ್ಲ ಸಾರಿ ಹದಿನೈದನೇ ಹಣಕಾಸಿನಲ್ಲಿ ಏನು ಕೆಲಸ ಇಟ್ಕೋಬೇಕು ಅದು ಪ್ಲಾನ್ ಎಲ್ಲ ಜಿಲ್ಲಾ ಪಂಚಾಯತಿನ್ ಬಂದಿದೆ ಅದರಲ್ಲಿ ನಾವು ಕೆಲಸ ಮಾಡ್ಬೇಕಂತ ಪ್ರಾರಂಭ ಮಾಡ್ತಾ ಇದ್ದೀವಿ ಈಗ ಸದ್ಯಕ್ಕಂತೂ ಉದ್ಯೋಗ ಸಾಕಷ್ಟು ಕೆಲಸ ಆಗ್ತಾ ಇದೆ ಸುಮಾರು ಆರ್ನೂರು ಜನ ಗಳು ಕೆಲಸ ಮಾಡ್ತಾ ಇದ್ದಾರೆ ಒಂದು ಏಳೆಂಟು ಎಂಟು ಇದೆ ಆ ಸೈಟ್ ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸುಮಾರು ಇದ್ದಾರೆ ಅವರಿಗೆಲ್ಲ ಕೆಲಸ ಕೊಟ್ಟಿದ್ದೀವಿ ಕೂಲಿಕಾರರಿಗೆ ಮತ್ತು ಇಲ್ಲಿವರೆಗೆ ನಾವು ಬಂದ ನಂತರ ಹತ್ತು ಲಕ್ಷ ರೂಪಾಯಿ ಅಷ್ಟು ನಾವು ಬಿಲ್ ಮಾಡಿದ್ದೀವಿ ಕೂಲಿಕಾರರಿಗೆ ಹುದ್ದೆ ಖಾತೆ ಒಂದು ಇಪ್ಪತ್ತು ದಿನದಲ್ಲಿ ಹತ್ತು ಅಷ್ಟು ಬಿಲ್ ಮಾಡಿದ್ದೀವಿ ಅಲ್ಲಿ ಇದರ ಖಾತೆಯಲ್ಲಿ ಟ್ಯಾಕ್ಸ್ ಕೂಡ ಟ್ಯಾಕ್ಸ್ ಈಗ ನಮ್ಮ ಬಿಲ್ ಕಲೆಕ್ಟರ್ ಅವರಿಗೆ ಹೇಳಿದೀವಿ ಕರೆಕ್ಟಾಗಿ ಎಲ್ಲ ಕೆಲಸ ಮಾಡಿದೆ ಅಂತ ಅವರು ಕೂಡ ಟ್ಯಾಕ್ಸ್ ಮಾಡ್ತಾ ಇದ್ದಾರೆ ಬ್ಯಾಂಕಿಗೆ ತುಂಬುತ್ತಿದ್ದಾರೆ ಕರೆಕ್ಟ್ ಆಗಿ ತುಂಬ್ತಾ ಇದ್ದಾರೆ ಮೇಲಿನ ಪಂಚಾಯತ್ ನಲ್ಲಿ ಕೆಲವೊಂದು ಆಡಳಿತಾತ್ಮಕ ಖರ್ಚು ಇರ್ತವೆ ಅದಕ್ಕೆ ಅದು ಕೂಡ ಮಾಡ್ತಾ ಇದ್ದೀವಿ ಕಂಪ್ಯೂಟರ್ ಇದೆಲ್ಲ ಕಂಪ್ಯೂಟರ್ ದುರಸ್ತಿ ಮಾಡಿದ್ದೀವಿ ಆಮೇಲೆ ಮೋಟರ್ ಅಂದ್ರೆ ತ್ರೀ ವೀಲರ್ ಅದು ಪೂರ ಡ್ಯಾಮೇಜ್ ಆಗಿ ದುಡಿಯಿತು ಅದು ಅದರ ಕೆಲವೊಂದು ಸಾಮಾನುಗಳಿಂದ ಅದರ ಪಾರ್ಟ್ಸ್ಗಳೆಲ್ಲ ಹಾಳಾಗಿ ಹೋಗಿದ್ವು ಅದು ಕೂಡ ದುರಸ್ತಿ ಮಾಡಿದ್ದೀವಿ

ಹೇಳಕ್ ಆಗಲ್ಲ ಇರ್ತದ ಅವ್ರಿಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಅವ್ರ ಕ್ರಮ ತಗೊಬೇಕಾಗ್ತದ ನಾವು ಕೂಡ ಇಲ್ಲಿ ಬಂದ ತಕ್ಷಣ ಅವ್ರು ಬದ್ಬೇಕಾಗಿತ್ತು ಮೊದಲಿನ ಪಡೆವ್ರು ಬಂದ ನಮಗೆ ಚಾರ್ಜ್ ಕೊಡ್ಬೇಕು ಆಗಿತ್ತು ವ್ಯವಸ್ಥೆ ಮಾಡಿಕೊಡ್ಬೇಕಾಗಿತ್ತು ಅವ್ರು ಇಲ್ಲಿ ತನಕ ನಮಗೆ ಪಂಚಾಯತಿಗೆ ಬಂದಿಲ್ಲ ಯಾವುದೇ ದಾಖಲಾತಿ ಕೊಟ್ಟಿಲ್ಲ ನಾವು ಫೋನ್ ಬಹಳಷ್ಟು ಫೋನ್ ಸಲ ಮಾಡಿದ್ರು ಕೂಡ ಇಲ್ಲಿ ತನಕ ಫೋನ್ ಆಗಿಲ್ಲ ಫೋನ್ ಶಿಶಪ್ ಇರ್ತದೆ ಬಟ್ ಅವ್ರು ಎಲ್ಲಿದ್ದಾರೆ ಅನ್ನೋದು ಕೂಡ ನಮಗೆ ಗಮನಕ್ಕೆ ಇಲ್ಲ ಸರ್ ಅದನ್ನ ಈ ವಿಷಯ ಮೇಲಾಧಿಕಾರಿಗೆ ಕೇಳಿಸಿದೀವಿ ಅವ್ರು ಮುಂದಿನ ಏನು ಕ್ರಮ ತಗೋತಲ್ಲ ಅವ್ರಿಗೆ ಸಂಬಂಧಪಟ್ಟಿದ್ವಿ ಸರ್ ಇಷ್ಟು ನಾವ್ ಅವರು ಮೊದಲಿನ ಪೀಡಿಯೋ ಬಗ್ಗೆ ಹೇಳ್ಬೋದು ಈಗ ನಾವು ದಿನ ಬರ್ತಾ ಇದ್ದೀವಿ ಒಂದಿನ ಇದ್ದಲ್ಲ ಹೆಚ್ಚ ಕಡಿಮೆ ನಾನು ಸುಮಾರು ಬಾಲ್ಕಿಯಿಂದ ಬರ್ತಾ ಇದ್ದೀನಿ ಸುಮಾರು ಬಾಲ್ಕಿಯಿಂದ ಬೀದರ್ಗೆ ಕಿಲೋಮೀಟರ್ ಇದೆ ಮತ್ತೆ ಇಲ್ಲಿ ಸುಮಾರು ಇಪ್ಪತ್ತು ಕಿಲೋಮೀಟರ್ ಇರ್ಬೋದು ಕಾಡ್ವಾಡ ಇಷ್ಟು ದೂರ ನಾನು ಅಂಗವಿಕಲ ಪುಡಿ ಆಗಿ ಕೂಡ ಒಂದು ಹತ್ತು ಗಂಟೆ ಬರೋದು ಹತ್ತುವರೆ ತನಕ ಬರ್ತೀನಿ ಹನ್ನೊಂದು ಗಂಟೆ ದಿನಾಲು ಬರ್ತಾ ಇದ್ದೀನಿ ಕೆಲಸ ಮಾಡ್ತಾ ಇದ್ದೀನಿ ಸುಮಾರು ಎರಡು ಗಂಟೆ ಎರಡು ಗಂಟೆ ತನಕ ಕೂಡ್ತಾ ಇದ್ದೇವೆ ಎರಡು ಎರಡೂವರೆ ತನಕ ಕೂಡ್ತೀವಿ ಆಮೇಲೆ ತಾಲೂಕ್ ಪಂಚಾಯತ್ ನಲ್ಲಿ ಇರ್ತಕ್ಕಂಥ ಕೆಲಸಗಳು ಮಾಡ್ತಾ ಮಾಡಿಸಲು ತಾಲೂಕ್ ಪಂಚಾಯತ್ ಹೋಗ್ತಾ ಇದ್ದೀವಿ ನೆಲ ಕೆಲಸ ಮಾಡ್ತಾ ಇದ್ದೀವಿ ಸರ್ ಒಂದಿನ ತಪ್ತಾ ಇದ್ದಿಲ್ಲ ಜನ ಸಾರ್ವಜನಿಕರು ಬಂದಿರ್ತಕ್ಕಂಥ ಎಲ್ಲ ಅರ್ಜಿಗಳ ಪರಿಶೀಲನೆ ಮಾಡಿ ಅವ್ರಿಗೆ ಏನು ಗಮನ ಬೇಕಾಗಿರ್ತದೆಲ್ಲ ಕೆಲಸ ಮಾಡ್ತಾ ಇದ್ದೇವೆ ಸಾರ್ವಜನಿಕ ತಕ್ಷಣ ಅವ್ರು ಕೊಟ್ಟಿರ್ತಕ್ಕಂಥ ಅರ್ಜಿಗಳಾದ ಮೇಲೆ ನಾವು ಎಲ್ಲ ಕ್ರಮ ತಗೋತಾ ಇದ್ದೀವಿ ಆಮೇಲೆ ನಾಲಾ ಸ್ವಚ್ಛತೆ ಆಗಲಿ ಬೀದಿ ದೀಪಗಳಾಗಲಿ ಅವ್ರದ್ದು ಏನದ ಸಾಮಾನ್ಯರಿಗೆ ಒದಗಿಸ್ಬೇಕಂತ ನಮ್ದ ಕೆಲಸ ಮಾಡ್ತೇವೆ ಅಂತ ನಾವು ಭರವಸೆ ಕೊಡ್ತೇವೆ ನಮ್ಮ ಅಧ್ಯಕ್ಷರು ಚೆನ್ನಾಗಿದ್ದಾರೆ ಅವರು ಕೂಡ ನಮ್ಗೆ ಸಹಕಾರ ಕೊಡ್ತಾರೆ ಸಿಬ್ಬಂದಿ ಊರು ಮೂರು ಬರ್ತಾವ್ರಿ ಸರ್ ಒಂದು ಕಾಡವಾದ ಒಂದು ಬರ್ತದೆ ಕಾಡವಾದ ದಡ್ಡ ಎರಡು ಮಿರ್ಜಾಪುರ್ ಎಮ್ಮ ಮತ್ತ ಕಾಶಂಪುರ್ ಟಿ ಮೂರ ಒಂದ್ ದಡ್ಡ ದ ವಿಶ್ವಾಸ ಪೌರಾದ ನಾವು ನಮ್ಮ ದೇಶದ ಬಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ನ್ಯಾಯಸಮ್ಮತ ಮುಕ್ತ ಮಾತು ಮಾತು ಶಾಂತಿಯುತ ಶಾಂತಿಯುತ ಚುನಾವಣೆಗಳ ಜನತೆಯನ್ನು ಎತ್ತಿ ಹಿಡಿಯುತ್ತೇವೆ ಎಂದು ಮತ್ತು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ನಿರ್ಭೀತರಾಗಿ ಮತ್ತು ಮತ್ತು ಧರ್ಮ ರಾಗದೆ ರಾಗದೆ ಮತ ಚಲಾಯಿಸುತ್ತೇವೆ ಎಂದು ಮತ ಚಲಾಯಿಸುತ್ತೇವೆ ಎಂದು ಮೂಲಕ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ ಜೈ ಹಿಂದ್ ಜೈ ಹಿಂದ್ ಜೈ ಭಾರತ್ ಜೈ ಭಾರತ್ ಎಲ್ಲರೂ <yat> ಕಂಡ <yat> <yat>